Hi everyone, welcome to Swamy Jobs Update YouTube channel. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು Picking packing job ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇದಕ್ಕೆ ಯಾರ್ಯಾರನ್ನ ತಗೋತಾರೆ, ಇದು ಯಾವ ಕಂಪ್ನಿ, ಇವ್ರಿಗೆ ಎಷ್ಟು ಸ್ಯಾಲ್ರಿ ಇರುತ್ತೆ, ಈ ಎಲ್ಲ ಇನ್ಫಾರ್ಮೇಷನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿ ನೋಡಿ, ಎಲ್ಲಿ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಇದು ಬಂದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಈ ಒಂದು ಜಾಬ್ಗೆ ನೀವು ಸೇರ್ಕೊಳ್ಳೋದಕ್ಕೆ ಇಲ್ಲಿ ಹಣನ ತಗೊಳ್ಳೋದಿಲ್ಲ, ಫ್ರೀ ಆಗಿರುತ್ತೆ. ಈ ಒಂದು ಜಾಬ್ ಬಗ್ಗೆ ತಿಳಿಸ್ಕೊಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದಾರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚಾನಲಲ್ಲಿ ನಾನು ಪ್ರತಿದಿನ ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳನ್ನ ಫ್ರೀಯಾಗಿ ನಾನು ಕೊಡ್ತಾ ಇರ್ತೀನಿ. ಸೊ ಹಾಗಾಗಿ ಜಾಬ್ನ ಸರ್ಚ್ ಮಾಡ್ತಾ ಇರುವಂಥವ್ರು ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡ್ತಾಯಿರಿ. ಬನ್ನಿ, ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸಿ. ಪಿಕ್ಕಿಂಗು Packing ಕೆಲಸಕ್ಕೆ ಹುಡುಗರುಗಳು ಮಾತ್ರ ಬೇಕಾಗಿರೋದು. ಇಲ್ಲಿ ಹುಡುಗರುಗಳನ್ನ ಬೇಕು ಅಂತ ಕೇಳಿದ್ದಾರೆ. ಇವ್ರುಗಳಿಗೆ ಸಂಬಳ ಬಂದು 20,000 ಸಂಬಳ ಇರುತ್ತೆ. ಸೊ ಇವ್ರಿಗೆ ಎಜುಕೇಷನ್ ಬಂದು 10th pass ಆಗಿದ್ರೆ ಸಾಕು. ಇವ್ರಿಗೆ ಟೈಮಿಂಗ್ಸ್ನು, ವರ್ಕ್ ಟೈಮಿಂಗ್ಸ್ನ ನೋಡೋದಾದ್ರೆ ಇವ್ರಿಗೆ 9 ಅವರ್ ವರ್ಕ್ ಇರುತ್ತೆ. ಸೊ ಇದು ರೆಗ್ಯುಲರಾಗಿ ನಿಮಗೆ ಜನರಲ್ ಶಿಫ್ಟ್ ಇರುತ್ತೆ. ರೆಗ್ಯುಲರಾಗಿ ನಿಮಗೆ ಜನರಲ್ ಶಿಫ್ಟ್ ಇರುತ್ತೆ. ಇಲ್ಲಿ ರೊಟೇಷನಲ್ ಶಿಫ್ಟ್ ಇರೋದಿಲ್ಲ, ಜನರಲ್ ಶಿಫ್ಟ್ ಇರುತ್ತೆ. ಇಲ್ಲಿ ಏಜ್ ಬಂದು ಈ ಹುಡುಗರುಗಳಿಗೆ ಏಜ್ ಬಂದು 35 ವರ್ಷದ ಒಳಗಡೆ ಇರುವಂಥವ್ರನ್ನ ಇವರು ಕೆಲಸಕ್ಕೆ ಬೇಕು ಅಂತ ಹೇಳಿರೋದು. ಇವ್ರ ಲೊಕೇಶನ್ ಬಂದು ಬೆಂಗಳೂರಿನ hennur. ಬೆಂಗಳೂರಿನ hennur ಲೊಕೇಶನಲ್ಲಿ ಒಂದು ಜಾಬ್ ನಿಮಗೆ ಸಿಗ್ತಾ ಇದೆ. ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂಥವ್ರು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತೀನಿ. ಆ ಒಂದು ನಂಬರ್ಗೆ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಡೌಟ್ಸ್ ಇದೆ ತಿಳ್ಕೊಂಡು ಒಂದು ಜಾಬ್ಗೆ ನೀವು ಜಾಯ್ನ್ ಆಗ್ಬೋದು. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಸೊ ನಿಮ್ಗೆ ಗೊತ್ತಿರೋ ಯಾರಾದರೂ ಫ್ರೆಂಡ್ಸ್ಗಳು ಜಾಬ್ ಸರ್ಚ್ ಮಾಡ್ತಾ ಇದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತಾ ಒಂದು ಲೈಕ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಯಾರಿಗೂ thank you.